Hi hi hello ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದನ್ನ ನೀವು ಥಂಬ್ನೈಲಲ್ಲೇ ನೋಡಿರ್ತೀರ. ನಿಜ ಹೇಳು, ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಇದೆಯಾ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾರೆ. ಅದು ಮ್ಯಾರಿಡ್ ಪರ್ಸನ್ ಆಗಿರಲಿ, ಅನ್ಮ್ಯಾರಿಡ್ ಪರ್ಸನ್ ಆಗಿರಲಿ, ಎಲ್ಲರೂ ಕೂಡ ಕಮಿಟ್ಮೆಂಟಲ್ಲಿ ಇದ್ದವರು ಕೇಳ್ತಾರೆ, ನಿಜವಾಗ್ಲೂ ಕೇಳ್ತಾರೆ. ಸೊ ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತಾ ಇದೆಯಾ ಅಂತ ಯಾವಾಗ ಯಾವಾಗ ಕೇಳ್ತಾರೆ? ಸಾಮಾನ್ಯವಾಗಿ ಪ್ರೀತಿಸುವಂತಹ ವ್ಯಕ್ತಿ ನೆಗ್ಲೆಕ್ಟ್ ಮಾಡಿದಾಗ ಅಥವಾ ಮೇಲಿಂದ ಮೇಲೆ ಜಗಳಗಳನ್ನು ಮಾಡ್ತಾ ಇದ್ದಾಗ, ಫೋನಿಗೆ ಫೋನನ್ನು ಮಾಡಿದಾಗ ಫೋನ್ ರಿಸೀವ್ ಮಾಡದೇ ಇದ್ದಾಗ, ಕಮ್ಯುನಿಕೇಷನ್ಸನ್ನು ಕರೆಕ್ಟಾಗಿ ಮಾಡದೇ ಇದ್ದಾಗ, ಮೆಸೇಜ್ಗಳಿಗೆ ರಿಪ್ಲೈ ಕೊಡದೇ ಇದ್ದಾಗ, ಮೀಟ್ ಆಗದೇ ಇದ್ದಾಗ, ಹೇಳಿದಂತಹ ತರಹ ನಡ್ಕೊಳ್ಳದೆ ಇದ್ದಾಗ, ಈ ತರಹ ಹಲವಾರು ಸಿಚುಯೇಷನ್ಸ್ಗಳಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಿಜ ಹೇಳು, ನೀ ಪ್ರೀತಿ ಮಾಡ್ತಾ ಇದೀಯಾ? ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ರೆ ನೀನು ಈ ಥರ ಮಾಡ್ತಾ ಇರಲಿಲ್ಲ ಅಲ್ವಾ? ಈ ತರಹದ್ದನ್ನ ಚಿಕ್ಕ ಪುಟ್ಟ ಸಿಚುಯೇಷನ್ಸ್ಗಳಲ್ಲೂ ಕೂಡ ಈ ಒಂದು ಪ್ರಶ್ನೆಯನ್ನ ಯಾವಾಗಲೂ ಕೂಡ ಮುಂದೆ ಇಡ್ತಾರೆ. ಹಾಗಿದ್ರೆ ನಿಮಗೂ ಕೂಡ ಈ ತರಹದ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಇದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಕಡೆಯಿಂದ ಉತ್ತರ ಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ನೋಡಿ. ಹೇಗೆ ಅನ್ನೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನ ನೆನಪಿಸಿಕೊಳ್ಳಿ ಅಥವಾ ಹೆಸರನ್ನ ಚಾಂಟ್ ಮಾಡಿ. ಅಂದ್ರೆ ಚಾಂಟ್ ಮಾಡಿ ಅಂದ್ರೆ ಏನು? ಹೇಳ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಯಾರ್ದೋ ಒಂದು ಹೆಸರು ನಿಮ್ಮ ಮನಸ್ಸಿನ, ರಾಮು ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಓಕೆ, ಸೊ ರಾಮು ಅಂತನೋ ಯಾರೋ ಒಬ್ರು, ಕೇಶವ ಅಂತನೋ, ಏನೋ ದೀಪು ಅಂತನೋ, ಆರ್ತಿ ಅಂತನೋ, ಭಾರತಿ ಅಂತನೋ, ಮೇಲ, gender is not a matter, okay? So ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಾನು ಅದಕ್ಕೆ ಎರಡು ಚಿತ್ರಗಳನ್ನು, ಮೇಲ್ ಮತ್ತು ಫಿಮೇಲ್ ಎರಡು ಚಿತ್ರಗಳನ್ನು ನಾನು ಥಂಬ್ನೈಲಲ್ಲಿ ಕೊಟ್ಟಿರೋದು. ಯಾಕೆ ಅಂದರೆ ಹುಡುಗಿಯರಿಗೆ ಹುಡುಗರ ಬಗ್ಗೆ ಕೇಳಬೇಕನ್ಸುತ್ತೆ, ಹುಡುಗರಿಗೆ ಹುಡುಗಿಯರ ಬಗ್ಗೆ ಕೇಳಬೇಕನ್ಸುತ್ತೆ. ಸೊ ಯಾರಾದರೂ ಈ ವಿಡಿಯೋನ ನೋಡಿ, ಅದಕ್ಕೋಸ್ಕರನೇ ನಾನು gender is not a matter ಅಂತ ಹೇಳಿರೋದು. ಸೊ ಯಾರ ಬಗ್ಗೆ ನೀವು ತಿಳ್ಕೋಬೇಕು ಆ ವ್ಯಕ್ತಿಯ ಹೆಸರನ್ನ ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ಹೇಳ್ಕೊಳ್ಳೋದ್ರ ಮೂಲಕ ನಿಮ್ಮ ಆಯ್ಕೆಗಳನ್ನು ಮಾಡ್ತಾ ಹೋಗಿ.
ಓಕೆ, ಸೊ ವಿಡಿಯೋನ ನೋಡೋದಕ್ಕೆ ಮುಂಚಿತವಾಗಿ please select your option. Option ಬರ್ತಾ ಇದೆ ಅಲ್ವಾ? Very good. So ice cream ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್, ಕಪ್ ಕೇಕ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ನಾನು ಏನ್ ಹೇಳ್ತಾ ಇದ್ದೀನಿ, ನೀವು ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನ ಚಾಂಟ್ ಮಾಡೋದ್ರ ಮೂಲಕ ಅಥವಾ ಹೇಳ್ಕೊಳ್ಳೋದ್ರ ಮೂಲಕ ಕಾನ್ಸಂಟ್ರೇಷನ್ಸ್ ಅನ್ನ ಮಾಡಿ ಈ ಎರಡರಲ್ಲಿ ಕೊಟ್ಟಿರುವಂತಹ ಎರಡು ಆಪ್ಷನ್ಗಳಲ್ಲಿ ಯಾವುದಾದರೂ ಒಂದು ಸೆಲೆಕ್ಟ್ ಅನ್ನ ಮಾಡಿಕೊಂಡು ಅವರ ಕಡೆಯಿಂದ ನೀವು ಉತ್ತರವನ್ನ ಪಡ್ಕೋಬಹುದು. ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾರಾ ಅಥವಾ ಇಲ್ಲ ಅನ್ನುವ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗೇನೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. ಯಾರೆಲ್ಲ ಐಸ್ ಕ್ರೀಮ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಒನ್, ಹೌದಲ್ವಾ? ಸೊ ನಾನು ಕಾರ್ಡನ್ನು ಶಫಲ್ ಮಾಡಿ ತಗೊಳ್ಳೋ ಅಷ್ಟರಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನ ಚಾಂಟ್ ಮಾಡಿ, ಚಾಂಟ್ ಅಂದ್ರೆ ಹೇಳ್ಕೊಳ್ಳಿ, ಅವರ ಉತ್ತರ ಏನಾಗಿರತ್ತೆ ಅನ್ನೋದನ್ನ ನೋಡೋಣ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ. ಈ ಉತ್ತರಗಳು ಬರುವಂತಹದ್ದು ಸ್ಪಿರಿಟ್ಸ್ಗಳು ಯಾರ್ಯಾರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೋ ಅವರವರಿಗೆ ಈ ಉತ್ತರ ಅನ್ವಯ ಆಗತ್ತೆ. ಯಾರನ್ನ ಸ್ಪಿರಿಟ್ಸ್ಗಳು ಆಯ್ಕೆ ಮಾಡ್ಕೊಂಡಿರಲ್ವೋ ಈ ಉತ್ತರಗಳು ಅವರಿಗೆ ಅನ್ವಯ ಆಗೋದಿಲ್ಲ. ನಿಮಗೇನಾದ್ರೂ ಕನ್ಫ್ಯೂಷನ್ ಇದ್ರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ಕ್ಲಾರಿಫೈ ಮಾಡ್ಕೋಬಹುದು. Okay okay let's start. So spirits, pile number one ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾರಾ ಇವರನ್ನ ಅನ್ನೋದಕ್ಕೆ ಏನ್ ಉತ್ತರ ಕೊಡ್ತೀರಾ spirits? So seven of swords ಏನ್ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಯಾರು ನೀವು ಪ್ರೀತಿಸ್ತಾ ಇದ್ದೀರೋ ಆ ವ್ಯಕ್ತಿ ನಿಮ್ಮನ್ನ ತುಂಬಾ ಅವಾಯ್ಡ್ ಮಾಡ್ತಾ ಇರ್ತಾರೆ, ಟ್ರಿಕ್ ಅನ್ನ ಯೂಸ್ ಮಾಡ್ತಾ ಇರ್ತಾರೆ, ಮತ್ತೆ ಡಿಸ್ಹಾನೆಸ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಇದು ಪ್ರಾಮಾಣಿಕವಾದಂತಹ ಪ್ರೀತಿ ಅಲ್ಲ. ಓಕೆ, ಸೊ ನೀವು ಮನಸ್ಸಿಟ್ಟು ಅವರ ಹೆಸರನ್ನು ಚಾಂಟ್ ಮಾಡಿದ್ರೆ ಇದು ನಿಮ್ಮ ಪರ್ಸನ್ಗಳ ಕಡೆಯಿಂದ ಬರ್ತಾ ಇರುವಂತಹ ಆನ್ಸರ್ ಆಗಿರತ್ತೆ. ಯಾಕೆ ಅಂದ್ರೆ ಅವಾಯ್ಡಿಂಗ್, ಟ್ರಿಕ್ಕಿ, ಡಿಸ್ಹಾನೆಸ್ಟ್ ಅನ್ನುವಂತಹ ಕಾರ್ಡ್ ಬಂದಿದೆ. ಅಲ್ಲಿಗೆ ಅವರು ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರ್ತಾರೆ. ಅಥವಾ ನಿಮ್ಮ ನೀವೇನೇ ಕಮ್ಯುನಿಕೇಶನ್ಸ್ ಅನ್ನ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಈಗ ಆಗಲ್ಲ, ನಾನು ಯಾಕೋ ಸ್ವಲ್ಪ ಬ್ಯುಸಿ ಅನ್ನೋದು, ಅಥವಾ ಯಾರೋ ಬಂದಿದ್ದಾರೆ ಮನೆಗೆ ಅನ್ನೋದು, ಅಥವಾ ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ಅನ್ನೋದು, ಏನೋ ಒಂದು ಕಾರಣಗಳನ್ನ ಕೊಟ್ಟು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರ್ತಾರೆ. ಮತ್ತೆ ಟ್ರಿಕ್ಕಿ ಟ್ರಿಕ್ಕಿ ಬಹಳಷ್ಟು ಪ್ಲಾನ್ಗಳನ್ನ ಯೂಸ್ ಮಾಡೋದ್ರ ಮೂಲಕ ಅವರು ನಿಮ್ಮಿಂದ ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಮತ್ತು ಪ್ರೀತಿಯ ವಿಚಾರಕ್ಕೆ ಬಂದಾಗ ನಿಜ ಹೇಳೋ, ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತಾ ಇದೀಯಾ ಅಂದ್ರೆ ಇಲ್ಲ, because ಡಿಸ್ಹಾನೆಸ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಈ ಒಂದು ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಅನ್ನೋದು ಇಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಹಾಗಿದ್ರೆ ಈ ಒಂದು ಟ್ಯಾರೋ ಕಾರ್ಡ್ ಏನಂದ್ರೆ, ಅಂದ್ರೆ ಇದಿಷ್ಟು ನಾನು ಇಟ್ಟಿರುವಂತಹ ನಾಲ್ಕು ಟ್ಯಾರೋ ಕಾರ್ಡ್ಸ್ಗಳು ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಆಗಿರುತ್ತೆ. ಈಗ ನಾನು ಇದೊಂದು ಕಾರ್ಡ್ ಬಂತು, ಸೆವೆನ್ ಆಫ್ ಸೋರ್ಡ್ಸ್ ಅನ್ನುವಂತಹ ಒಂದು ಕಾರ್ಡ್ ಬಂತು. ಹಾಗಿದ್ರೆ ಇದರ ಕ್ಲಾರಿಫಿಕೇಶನ್ಸ್ ಅನ್ನ ನಾನು ಬೇರೊಂದು ಕಾರ್ಡಿನಲ್ಲಿ, ಬೇರೊಂದು ಲವರ್ಸ್ ಕಾರ್ಡಿನಲ್ಲಿ ಕೇಳ್ತೀನಿ. ಓಕೆ, ಸೊ ಮೊದಲನೇ ಕಾರ್ಡ್ ಬಂದಿತ್ತು ಈ ಒಂದು ಕಾರ್ಡಿನಲ್ಲಿ ನಿಮಗೆ ಮೊದಲನೇ ಕಾರ್ಡ್ ಬಂದಿತ್ತು. ಇದರ ಕ್ಲಾರಿಫಿಕೇಶನ್ಸ್ ಆಗಿ ನಾನು ಮತ್ತೊಂದು ಕಾರ್ಡನ್ನ ಶಫಲ್ ಮಾಡ್ತೀನಿ. ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹೇಳುವಾಗ ಇಲ್ಲ, ಆ ರೀತಿ ಇಲ್ಲ ಅನ್ನೋದನ್ನ ಕಮೆಂಟ್ ಅಲ್ಲಿ ನೀವು ಕೊಡ್ತೀರಾ. ಸಾಮಾನ್ಯವಾಗಿ ನೀವು ಹೇ ಕೊಡ್ತಾ ಇರ್ತೀರಾ. ಕಮೆಂಟ್ಗಳನ್ನ ಕೊಡುವಾಗ ಯೋಚನೆ ಮಾಡಿ, ನಿಮ್ಮ ಸಿಚುಯೇಷನ್ಸ್ಗಳನ್ನ ನೋಡ್ಕೊಳ್ಳಿ. ನಿಮಗೆ ಸದ್ಯಕ್ಕೆ ಅವರ ಬಗ್ಗೆ ಏನು ಗೊತ್ತಾಗ್ಲಿಲ್ಲ ಅಂದ್ರೂ ನಾವು ರೀಡಿಂಗನ್ನು ಮಾಡಿದ ತದನಂತರದಲ್ಲಿ ಸ್ವಲ್ಪ ದಿನಗಳವರೆಗೂ ವೇಟ್ ಮಾಡಿ, ಅದಕ್ಕೆ ಉತ್ತರಗಳು ಖಂಡಿತ ಸಿಗತ್ತೆ. ಸೊ ವೇಟ್ ಮಾಡದೆ ವಿಡಿಯೋನ ನೋಡಿದ ತಕ್ಷಣವೇ ನೀವು ಕಮೆಂಟನ್ನು ಕೊಡ್ತೀರಾ, ಸರಿ ಕೊಡಿ, ಆದರೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಇಷ್ಟೊತ್ತಿಗಾಗಲೇ ಕೆಲವೊಬ್ಬರಿಗೆ ಹೌದು ನನ್ನ ಪರ್ಸನ್ ಅವಾಯ್ಡ್ ಮಾಡ್ತಾರೆ ನನ್ನನ್ನು, ಅವರು ಟ್ರಿಕ್ಕಿ ಆಗಿದ್ದಾರೆ, ಹೌದು ಆ ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಇಲ್ಲ ಅನ್ನೋದು ಕೆಲವೊಬ್ಬರಿಗೆ ಅನುಭವಕ್ಕೆ ಬಂದಿರತ್ತೆ. ಮತ್ತೆ ಕೆಲವೊಬ್ಬರಿಗೆ ಅನುಭವಕ್ಕೆ ಬರದೇ ಇದ್ರೆ ಸದ್ಯದಲ್ಲಿಯೇ ನಿಮಗೆ ಈ ಅನುಭವಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಹೌದು, ನಿಜವಾಗಿಯೂ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇಲ್ಲ. ಹಾಗಿದ್ರೆ ಇದರ ಕ್ಲಾರಿಫಿಕೇಶನ್ ಕಾರ್ಡನ್ನ ಮತ್ತೊಂದು ಲವ್ ಲವರ್ಸ್ ಕಾರ್ಡಿನಲ್ಲಿ ಕೇಳೋದಾದ್ರೆ ಬಂದೇ ಬಿಟ್ಟು. ಕ್ಲಾರಿಫಿಕೇಶನ್ಸ್ ಕಾರ್ಡನ್ನ ನೋಡುವಾಗ ಸೊ ನಿಮ್ಮ ಹತ್ರ ಅವರು ಯಾಕೆ ಒಂದು ರೀತಿಯಲ್ಲಿ ಡಿಸ್ಹಾನೆಸ್ಟಿ ಆಗಿದ್ದಾರೆ ಅಂದ್ರೆ, ಕೆಲವೊಬ್ಬರಿಗೆ ಇದು ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಡ್ತಾ ಇದ್ದಾರೆ. ಅವರು ತಮ್ಮ ನಿಜವಾದ ಪ್ರೀತಿಯನ್ನ ಫ್ಯಾಮಿಲಿಗೆ ಕೊಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಮ ಬಗ್ಗೆ ಅಪ್ರಾಮಾಣಿಕವಾಗಿ ಇದ್ದಾರೆ. ಮತ್ತಿನ್ನೊಂದು ಕಾರ್ಡ್, ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಮತ್ತೆ ಫ್ಯಾಮಿಲಿ ಅಂತ ಬಂದಾಗ, ಫ್ಯಾಮಿಲಿ ಅನ್ನುವಂತಹ ಕೆಲವು ವಿಚಾರಗಳು ಬಂದಾಗ ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಡ್ತಿರ್ತಾರೆ. ಸೊ ಫ್ಯಾಮಿಲಿ ಮತ್ತೆ ನಿಮ್ಮನ್ನ ಗಮನದಲ್ಲಿ ಇಟ್ಕೊಂಡಾಗ ಅವರಿಗೆ ಫ್ಯಾಮಿಲಿಯೇ ಮುಖ್ಯ ಅನ್ಸಿರತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ, ನಾನು ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಇಂಬ್ಯಾಲೆನ್ಸ್ಗಳಾಗತ್ತೆ ಅನ್ನುವಂಥದ್ದು ಅವರಿಗೂ ಕೂಡ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಕೆಲವೊಬ್ರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗಿರತ್ತೆ ಅಂದ್ರೆ, ಆಲ್ರೆಡಿ ಅವರು ಮದ್ವೆ ಆಗಿರ್ತಾರೆ, ನಿಮ್ಮನ್ನ ಪ್ರೀತಿಸಿ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಪ್ರೀತಿಯನ್ನ ಅವಾಯ್ಡ್ ಮಾಡಿ ಫ್ಯಾಮಿಲಿಯ ಕಡೆಗೆ ಗಮನ ಕೊಟ್ಟಿರ್ತಾರೆ. ಯಾಕೆ ಅಂದ್ರೆ ಫ್ಯಾಮಿಲಿಯಲ್ಲಿ ಹೆಚ್ಚು ಏರುಪೇರುಗಳು ಆಗ್ಬಾರ್ದು ಅನ್ನುವಂತಹ ಕೆಲವು ಕಾರಣಗಳು ಕೂಡ ಯೂನಿವರ್ಸಿನಲ್ಲಿ ಅಂತಹ ಕೆಲವೊಬ್ರು ವ್ಯಕ್ತಿಗಳು ಕೂಡ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬೇರೆಯವರಿಗಾಗಿದ್ರೆ ಹೇಳೋದಾದ್ರೆ, ಅಂದ್ರೆ ಫ್ಯಾಮಿಲಿಯ ಒಂದು ಕಮಿಟ್ಮೆಂಟ್ ಇಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ ಹೇಳೋದಾದ್ರೆ, ಆ ಕಾರ್ಡಿನ ಕ್ಲಾರಿಫಿಕೇಶನ್, ಮೊದಲ ಕಾರ್ಡಿನ ಕ್ಲಾರಿಫಿಕೇಶನ್ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಮೊದಲ ಕಾರ್ಡಿನ ಕ್ಲಾರಿಫಿಕೇಶನ್ ಏನಾಗಿ ಕೊಡ್ತೀರಾ ಅಂದ್ರೆ, ಇದು ಒಂದು ಅಡಿಕ್ಷನ್, ಅಡಿಕ್ಷನ್ ಅಷ್ಟೇ, ಒಂದು ಟಾಕ್ಸಿಕ್ ಅಟ್ಯಾಚ್ಮೆಂಟ್ ಇದು. ಇದರಲ್ಲಿ ಯಾವುದೇ ರೀತಿಯ ಪ್ರೀತಿ ಗ್ರೀತಿ ಅನ್ನೋದೇನೂ ಇಲ್ಲ. ಸೊ ಇದೊಂದು ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಬೇಡದ ಅಟ್ಯಾಚ್ಮೆಂಟ್ ಇದು. ಇದು ಒಂದು ಟಾಕ್ಸಿಕ್ ಆದಂತಹ ಅಟ್ಯಾಚ್ಮೆಂಟ್ ಇದು. ಮತ್ತೆ ಇದು ಒಂದು ಅಬ್ಸೆಷನ್ಸ್ಗೆ ಒಳಗಾಗುವಂತಹ ಪ್ರೀತಿ ಇದು. ತುಂಬಾ ನಿಮ್ಮನ್ನ ಅಪ್ಸೆಟ್ ಮಾಡುವಂತಹ ಪ್ರೀತಿ ಅಷ್ಟೇ. ಮತ್ತೆ ಡಿವೈನ್ ಇಂಟರ್ವಿಷನ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಯಾಕೆ ನಿಮ್ಗೆ ಈ ರೀತಿಯ ಕಾರ್ಡನ್ನ ಅವರು ಕೊಡ್ತಾ ಇದ್ದಾರೆ, ಯಾಕೆ ನಿಮ್ಗೆ ಅಪ್ರಾಮಾಣಿಕವಾದಂತಹ ಪ್ರೀತಿ ನಿಮ್ಗೆ ಕೊಡ್ತಾ ಇದ್ದಾರೆ ಅವರು ಅನ್ನೋದಾದ್ರೆ, it's A karma. Karmic ಜರ್ನಿಗಳು ನಡೆಯುವಾಗ ಅಥವಾ ಕಾರ್ಮಿಕ್ ಪರ್ಸನ್ಗಳು ಎಂಟ್ರಿ ಆದಾಗ ಅದು ಪ್ರೀತಿಯ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಎಂಟ್ರಿ ಆಗಿರ್ತಾರೆ. ಅದರಲ್ಲಿ ಅಟ್ಯಾಚ್ಮೆಂಟ್ಗಳನ್ನ ಮಾಡ್ಕೋತೀರಾ. ಅಟ್ಯಾಚ್ಮೆಂಟ್ಗಳ ತದನಂತರದಲ್ಲಿ ಆಗುವಂತಹದ್ದು ಡಿಸ್ಹಾನೆಸ್ಟಿ, ಅವಾಯ್ಡಿಂಗ್, ಟ್ರಿಕ್ಕಿ. ಅದರಲ್ಲಿ ಪ್ರೀತಿ ಅನ್ನೋದಿರೋದಿಲ್ಲ, ಟಾಕ್ಸಿಕ್ ಆದಂತಹ ಅಟ್ಯಾಚ್ಮೆಂಟ್ ಮಾತ್ರವೇ ಇರತ್ತೆ. ಓಕೆ, ಸೊ ನೆಕ್ಸ್ಟ್ ಒಂದು ಮೆಸೇಜ್ ಅನ್ನ ನಿಮ್ಮ ಪರ್ಸನ್ ಕೊಡೋದಾದ್ರೆ ಯಾವ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ? ಹಾಗಿದ್ರೆ ಇನ್ನೊಂದು ಲವ್ ಮೆಸೇಜ್ ಕಾರ್ಡಿನಲ್ಲಿ ಹೇಳೋದಾದ್ರೆ, ಡೈರೆಕ್ಟ್ ಆಗಿ ನಿಮ್ಗೊಂದು ಮೆಸೇಜ್ ಅನ್ನ ಕೊಡೋದಾದ್ರೆ ಏನ್ ಮೆಸೇಜ್ ಕೊಡ್ತಾರೆ? ನಿಜವಾಗಿಯೂ ನೀನು ಪ್ರೀತಿ ಮಾಡ್ತಾ ಇದೀಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಡೈರೆಕ್ಟ್ ಮೆಸೇಜ್ ಅನ್ನ ಕೊಡೋದಾದ್ರೆ ಏನ್ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ ಸ್ಪಿರಿಟ್ಸ್?
ಸೊ ನಿಮಗೆ ಕೊಟ್ಟಿರುವಂತಹ ಒಂದು ಮೆಸೇಜ್ ಏನು ಅನ್ನೋದಾದರೆ, I am vulnerable to show my real self. ಅಂದರೆ ನಾನು ನಿಜವಾಗ್ಲೂ ಯಾರು ಅನ್ನೋದನ್ನ ತೋರಿಸೋದಕ್ಕೆ ನಾನು ತುಂಬ ದುರ್ಬಲನಾಗಿದ್ದೇನೆ. ಅದನ್ನೇ ನಾನು ಹೇಳಿದ್ದು. ಮೊದಲು ನಾನು ಏನು ಹೇಳಿದೆ, ಅವಾಯ್ಡ್ ಮಾಡ್ತಾ ಇದ್ದಾರೆ, ಟ್ರಿಕ್ಕಿಯನ್ನು ಯೂಸ್ ಮಾಡ್ತಾ ಇದ್ದಾರೆ, ಡಿಸ್ಹಾನೆಸ್ಟ್ ಆಗಿದ್ದಾರೆ. ಅದನ್ನು ಡೈರೆಕ್ಟಾಗಿ ಹೇಳೋದಕ್ಕೆ ಇವರಿಗೆ ಆಗ್ತಾ ಇಲ್ಲ. ಯಾಕಂದರೆ ಡೈರೆಕ್ಟಾಗಿ ಹೌದು ನಾನು ನಿನಗೆ ಕೆಲವೊಂದು ವಿಚಾರದಲ್ಲಿ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಅಥವಾ ಡಿಸ್ಹಾನೆಸ್ಟ್ ಆಗಿ ಇದ್ದೀನಿ ಅಂತ ಹೇಳೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಅದನ್ನ ಹೇಳಿಲ್ಲ ನಿಮಗೆ. ಬಟ್ ಆದರೆ ಕೆಲವೊಬ್ಬರಿಗೆ ಈ ಅನುಭವಗಳು ಖಂಡಿತವಾಗಿಯೂ ಆಗಿರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಕೆಲವೊಬ್ಬರಿಗೆ ಸದ್ಯದಲ್ಲಿಯೇ ಈ ತರಹದ ಕೆಲವು ವಿಚಾರಗಳ ಬಗ್ಗೆ ಮಾಹಿತಿಗಳು ತಿಳಿಯುವಂತಹ ಸಾಧ್ಯತೆಗಳಿರತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಈ ಅನುಭವಗಳು ಆದಾಗ ಇದು ಒಂದು ಕಾರ್ಮಿಕ್ ಜರ್ನಿ ಅನ್ನೋದನ್ನ ಹೇಳೋದಾದ್ರೆ ಇದರಲ್ಲಿಯೂ ಕೂಡ ಕಾರ್ಮಿಕ್ ಜರ್ನಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಮತ್ತೆ ಇದರಲ್ಲಿಯೂ ಕೂಡ ಕಾರ್ಮಿಕ್ ಜರ್ನಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಾವು ಪ್ರೀತಿ ಮಾಡ್ತಾ ಇರ್ತೀವಿ, ಇದ್ದಕ್ಕಿದ್ದ ಹಾಗೆ ಅದರಲ್ಲಿ ಒಂದು ಒಂದು ರೀತಿಯ ಮನಸ್ತಾಪಗಳು ಬರುತ್ತೆ. ಆ ಮನಸ್ತಾಪಗಳಿಂದ ನಾವು ದೂರ ಆಗುವಂತಹ ಕೆಲವು ಸಂದರ್ಭಗಳು ಬರುತ್ತೆ. ಅಂದ್ರೆ ದೂರ ಆಗ್ಲಿಲ್ಲ ಅಂದ್ರೂ ಕೂಡ ಕೆಲವೊಮ್ಮೆ ಫೇಸ್ ಚೇಂಜಿಂಗ್ ಆಗತ್ತೆ, ಅಂದ್ರೆ ಕೆಲವೊಂದು ಬದಲಾವಣೆಗಳು ಆಗತ್ತೆ. ಇದ್ದಂತಹ ರೀತಿಗಿಂತ ಬಹಳಷ್ಟು ವಿಭಿನ್ನವಾದಂತಹ ರೀತಿಯಲ್ಲಿ ವ್ಯಕ್ತಿಗಳು ಬದಲಾವಣೆ ಆಗ್ತಾರೆ. ಅದು ಯಾತಕ್ಕೋಸ್ಕರ? ಡಿವೈನ್ ಇಂಟರ್ವಿಷನ್. ಯಾವಾಗ ದೈವ ನಿರ್ಣಯ ಏನು ಮಾಡಿರ್ತಾರೋ ಆ ದೈವತ್ವದ ಕೆಲವು ಅಂಶಗಳು ಏನಿರುತ್ತೋ, ಇದೇ ಆಗ್ಬೇಕು, ಈ ಪ್ರೀತಿಯಲ್ಲಿ ಹೀಗೆ ಆಗ್ಬೇಕು ಅನ್ನೋದು ಏನ್ ಬರ್ದಿರ್ತಾರೋ, ಆಗ ಡಿವೈನ್ ಇಂಟರ್ವಿಷನ್ ಆದಾಗ ನಿಮ್ಮ ಪ್ರೀತಿಯಲ್ಲಿ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದು ಒಂದು ಕರ್ಮ. ಯಾಕೆ ಅಂದ್ರೆ ಕೆಲವೊಂದು ಲೆಸನ್ಸ್ಗಳನ್ನ ನೀವು ಇಲ್ಲಿ ಕಲಿಬೇಕಾಗಿತ್ತು, ಈ ವ್ಯಕ್ತಿಯಿಂದ ಕಲಿಬೇಕಾಯಿತು. ಆ ಕೆಲವು ಲೆಸನ್ಸ್ಗಳನ್ನ ಕಲಿತ ತದನಂತರದಲ್ಲಿ ಡಿವೈನ್ ಇಂಟರ್ವಿಷನ್ಸ್ ಅನ್ನೋದು ಆಗತ್ತೆ. ಯಾವಾಗ ಡಿವೈನ್ ಇಂಟರ್ವಿಷನ್ಸ್ ಅನ್ನೋದು ಆಗುತ್ತೋ ಅಂತಹ ಸಂದರ್ಭದಲ್ಲಿ ಕೆಲವೊಂದು ರೀತಿಯ ಇಂಬ್ಯಾಲೆನ್ಸ್ಗಳಾಗತ್ತೆ, ವ್ಯಕ್ತಿಯ ನಿಜರೂಪ ಬಯಲಾಗೋದಕ್ಕೆ ಶುರು ಆಗತ್ತೆ. ಆವಾಗಲೇ ನಿಮ್ಮ ಪ್ರೀತಿಯಲ್ಲಿ ಅವಾಯ್ಡಿಂಗ್, ಟ್ರಿಕ್ಕಿ ಮತ್ತು ಡಿಸ್ಹಾನೆಸ್ಟಿಯನ್ನು ರೆಪ್ರೆಸೆಂಟ್ ಮಾಡೋದು. ಕೆಲವೊಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಎಂಥ ಅಟ್ಯಾಚ್ಮೆಂಟ್ ಅಂದ್ರೆ ಒಬ್ಬರನ್ನ ಬಿಟ್ಟು ಒಬ್ಬರು ಇರೋಕ್ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಿರ್ತಾರೆ. ಸೊ ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ಡಿವೈನ್ ಇಂಟರ್ವಿಷನ್ಸ್ ಅನ್ನೋದು ಬಂದಾಗ it's a ಕರ್ಮ. ಈ ಒಂದು ಪ್ರೀತಿ ಒಂದು ಕರ್ಮದ ಲೈನಿನಲ್ಲಿ ನಿಂತಿದ್ರೆ ಖಂಡಿತವಾಗಿಯೂ ಈ ಪ್ರೀತಿಯಲ್ಲಿ ಡಿಸ್ಹಾನೆಸ್ಟಿ ಅನ್ನೋದು ಇರತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ, ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, Bye. Go to the next pile number two. So pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಕಪ್ ಕೇಕ್ ಆಗಿರುತ್ತೆ, ಹೌದಲ್ವಾ? ಸೊ ಓಕೆ, ನೀವು ಈ ರೀಡಿಂಗ್ ಅನ್ನು ನೋಡೋದಕ್ಕೆ ಮುಂಚಿತವಾಗಿ ಏನ್ ಮಾಡಬೇಕು? ಸೊ ಚಾಂಟನ್ನ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರೀತಿಯ ವ್ಯಕ್ತಿಯ ಹೆಸರನ್ನ ನೆನಪಿಸಿಕೊಂಡು ಮತ್ತೊಮ್ಮೆ ಹೇಳೋದ್ರ ಮೂಲಕ ಈ ರೀಡಿಂಗ್ ಅನ್ನು ನೋಡೋ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಸ್ಪಿರಿಟ್ಸ್, ನಿಜವಾಗ್ಲೂ ನೀವು ನನ್ನನ್ನು ಪ್ರೀತಿಸ್ತೀರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತಾರೆ ಟ್ಯಾರೋ ಕಾರ್ಡ್ಗಳ ಕಡೆಯಿಂದ ನಿಮ್ಮ ಪರ್ಸನ್ ಅನ್ನೋದನ್ನ ನೋಡೋಣ. So spirits, pile number two ಅವರಿಗೆ ಯಾವ ಉತ್ತರವನ್ನ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಎರಡು ಕಾರ್ಡು ಬಂದಿದೆ, it's a very surprising. Okay, so ಯಾಕೆ ಅನ್ನೋದಾದ್ರೆ, ಸೊ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನ ಇಲ್ವಾ ಅನ್ನೋದೇ ನನಗೆ ಸ್ವಲ್ಪ ಕನ್ಫ್ಯೂಷನ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇವರಿಗೆ ಕನ್ಫ್ಯೂಷನ್ ಇದೆ. ಈ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ಗಳಿಗೆ ಕನ್ಫ್ಯೂಷನ್ ಇದೆ, ಒಂದೇ ದಾರಿಯಲ್ಲಿ ಇಲ್ಲ, ಮಧ್ಯದಲ್ಲಿ ಇವರು ನಿಂತಿರುವಂತಹ ಸಾಧ್ಯತೆಗಳು ಇರುತ್ತೆ. ಈ ಮಧ್ಯದ ಇಲ್ಲಿ ಎರಡು ರೋಡ್ಸ್ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಈ ರೋಡ್ಸ್ಗಳಲ್ಲಿ ಈ ಮಧ್ಯ ನಿಂತಿದ್ರೆ ಇವರಿಗೆ ಯಾವ ರೋಡಿನಲ್ಲಿ ಹೋಗ್ಬೇಕು ಅನ್ನುವಂತಹ ಕನ್ಫ್ಯೂಷನ್ ಇದೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಏನ್ ಪ್ಲಾನ್ಗಳನ್ನ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ, ಡಿಸಿಷನ್ಸ್ ಹೇಗ್ ತಗೋಬೇಕು ಗೊತ್ತಾಗ್ತಾ ಇಲ್ಲ, ಚಾಯ್ಸಸ್ ಇದೆಯಲ್ಲ ನನ್ನ ಲೈಫಿನಲ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಪ್ರೀತಿಯಲ್ಲಿ ಎರಡು ಪ್ರೀತಿ ಕೆಲವೊಬ್ಬರಿಗೆ ಇರಬಹುದು, ಅಥವಾ ಒಂದು ಪ್ರೀತಿ ಇನ್ನೊಂದು ಫ್ಯಾಮಿಲಿಯ ಪ್ರೀತಿಯ ಕಡೆಗೆ ಗಮನ ಕೊಟ್ಟು ಮುಂದೆ ಹೋಗ್ಬೇಕಾಗಿರುವಂತಹ ಸಂದರ್ಭಗಳು ಇರುತ್ತೆ ಅವರ ಜೀವನದಲ್ಲಿ. ಅದಕ್ಕೋಸ್ಕರವಾಗಿ ಅವರು ಹೇಳ್ತಾ ಇದ್ದಾರೆ, ಸೊ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಎರಡೆರಡು ದೋಣಿಗಳ ಪ್ರಯಾಣವನ್ನ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಎರಡು ಪ್ರೀತಿಯನ್ನ ಮಾಡ್ತಾ ಇದ್ದೀರಾ, ಆ ಎರಡು ಪ್ರೀತಿಯಲ್ಲಿ ಯಾವುದನ್ನು ಡಿಸೈಡ್ ಮಾಡ್ಬೇಕು ಅರ್ಥ ಆಗದೆ ಒದ್ದಾಡ್ತಾ ಇದ್ದೀರಾ. ಮತ್ತೆ ಕೆಲವೊಬ್ರು ಒಂದು ಪ್ರೀತಿ ಇರುತ್ತೆ, ಇನ್ನೊಂದು ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಟ್ಟಿರ್ತೀರಾ. ಆ ಫ್ಯಾಮಿಲಿಯ ಕಡೆಗೆ ಗಮ್ ಕಮಿಟ್ಮೆಂಟಿನ ಕಡೆಗೆ ಮುಂದೆ ಹೋಗ್ಬೇಕಾ ಅಥವಾ ಈ ಪ್ರೀತಿಯ ಕಮಿಟ್ಮೆಂಟಿನ ಕಡೆಗೆ ಮುಂದೆ ಹೋಗ್ಬೇಕಾ ಅರ್ಥ ಆಗದೆ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ. ಸೊ ನಾನೇನು ಆಯ್ಕೆಯನ್ನ ಸದ್ಯಕ್ಕಂತೂ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಪ್ರೀತಿಯ ಬಗ್ಗೆ ಕಾನ್ಫಿಡೆಂಟ್ ಇದೆ, ತುಂಬಾ ಅಟ್ರಾಕ್ಟ್ ಅಂತೂ ಖಂಡಿತ ಇದೆ. ಸೊ ಈ ಪ್ರೀತಿಯಲ್ಲಿ ಮುಂದೆ ಹೋಗ್ಬೇಕು ಅನ್ನುವಂತಹ ಮನೋಭಾವವೂ ಇದೆ, ಆದ್ರೆ ಸದ್ಯಕ್ಕೆ ನನ್ನ ಮನಸ್ಥಿತಿ ರೆಡಿ ಇಲ್ಲ ಅನ್ನುವಂತಹ ಕಾರ್ಡನ್ನ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಈ ಎರಡು ಕಾರ್ಡಿನ ಕ್ಲಾರಿಫಿಕೇಶನ್ಸ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಹಾಗಿದ್ರೆ ಯಾಕಿಷ್ಟು ಕನ್ಫ್ಯೂಷನ್ಸ್ ಆಗಿರ್ತಾರೆ ಅವರು? ಈ ಎರಡು ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಏನು ಹಾಗಿದ್ರೆ ಸ್ಪಿರಿಟ್ಸ್, ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರಾ ಅನ್ನೋದಕ್ಕೆ? ಎಸ್, Closed off, insecurity and possessiveness. ನೋಡಿ, ಫೋರ್ ಆಫ್ ಪೆಂಟಿಕಲ್. Because ಅವರಿಗೆ ಇನ್ಸೆಕ್ಯೂರಿಟಿ ಫೀಲ್ಗಳು ಕಾಡತ್ತೆ. ನಾನು ಅವಾಗಲೇ ಹೇಳಿದೆ, ಫ್ಯಾಮಿಲಿಯ ಕಡೆಗೆ ಹೇಳಿದವ್ರನ್ನ ಮದುವೆ ಆಗ್ಬೇಕಾ ಅಥವಾ ಫ್ಯಾಮಿಲಿಯ ಕಡೆಗೆ ನಾನು ಮುಂದೆ ಹೋಗ್ಬೇಕಾ ಅಥವಾ ನಾನೇ ಪ್ರೀತಿಸಿದಂತಹ ವ್ಯಕ್ತಿಯನ್ನ ಆ, ವ್ಯಕ್ತಿಯ ಬಗ್ಗೆ ಗಮನ ಹಿಡಿದು ಮುಂದೆ ಹೋಗ್ಬೇಕಾ ಅನ್ನೋದು ಅವರಿಗೆ ಅರ್ಥನೇ ಆಗ್ತಾ ಇಲ್ಲ. ಸೊ ಸೊ ಕನ್ಫ್ಯೂಷನ್ಸ್ ಅಲ್ಲಿ ಇರೋದ್ರಿಂದ ಅವ್ರು ಯಾವ ಡಿಸಿಷನ್ಸ್ ಅನ್ನ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕ್ಲೋಸ್ಡ್ ಆಫ್, ಡಿಸಿಷನ್ಸ್ ಅನ್ನ ತಗೊಳ್ಳೋ ವಿಚಾರಕ್ಕೆ ಸಂಬಂಧಿಸಿದಂತೆ ಡೋರ್ಸ್ ಕ್ಲೋಸ್ ಆಗಿದೆ. ಇನ್ನೊಂದು ಇನ್ಸೆಕ್ಯೂರಿಟಿ, ಇನ್ಸೆಕ್ಯೂರಿಟಿಗಳ ಫೀಲಿಂಗ್ಗಳು ಅವರನ್ನ ಕಾಣ್ತಾ ಇದೆ. ಮತ್ತೆ ಪೊಸೆಸಿವ್ನೆಸ್ಸಿನಲ್ಲಿ ಇರ್ತಾರೆ. ಅಲ್ಲಿಗೆ ಪ್ರೀತಿಯನ್ನ ಬಿಟ್ಟಿರೋಕ್ಕೂ ಆಗ್ತಾ ಇಲ್ಲ, ಫ್ಯಾಮಿಲಿಯನ್ನ ಬಿಟ್ಟಿರೋಕ್ಕೂ ಆಗ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಅವರು ನಿಮ್ಮ ಬಗ್ಗೆ ಕಾನ್ಫಿಡೆಂಟ್ ಇದೆ, ಅಟ್ರಾಕ್ಟಿವ್ನೆಸ್ ಇದೆ, ಬಟ್ ಡಿಸಿಷನ್ಸ್ ಅನ್ನೋದು ಹೇಳೋಕ್ಕಾಗಲ್ಲ. ಇದು ಪ್ರೀತಿಯ, ಹೌದು I love you, ನಾನು ನಿನಗೆ ಕಮಿಟನ್ನು ಕೊಡ್ತೀನಿ, ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ, ಈ ತರಹದ ಕೆಲವು ವಿಚಾರಗಳನ್ನು ಹೇಳೋದಕ್ಕೆ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗತ್ತೆ, ನನಗೆ ಇನ್ಸೆಕ್ಯೂರಿಟಿ ಫೀಲ್ ಆಗತ್ತೆ, ಪೊಸೆಸಿವ್ನೆಸ್ ಇದೆ ನನಗೆ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಒಂದು ಕಾರ್ಡ್, ಇನ್ನೊಂದು ಕಾರ್ಡನ್ನ ನಾವು ಲವರ್ ಒರಾಕಲ್ ಕಾರ್ಡಿನ ಮೂಲಕ ತಗೊಳ್ಳೋಣ. ಓಕೆ, ಸೋ ಸ್ಪಿರಿಟ್ಸ್, ಈ ಒಂದು ನೆಕ್ಸ್ಟ್ ಕಾರ್ಡಿನಲ್ಲಿ ನಾವು ಚೇಂಜ್ ಮಾಡಿ ಕಾರ್ಡನ್ನ ತಗೋತಾ ಇದ್ದೀನಿ. ಇಷ್ಟು ಕಾರ್ಡ್ಗಳು ಒಂದು ಕಾರ್ಡಿನಲ್ಲಿ ತಗೊಂಡ್ರೆ ಇನ್ನೊಂದು ಲವರ್ಸ್ ಕಾರ್ಡಿನಲ್ಲಿ ಮತ್ತೊಂದನ್ನ ಚೇಂಜ್ ಮಾಡಿ ತಗೋತಾ ಇದ್ದೀನಿ. ಯಾವ ಮೆಸೇಜ್ ಏನಾದ್ರೂ ಕೊಡ್ತಾರಾ ನಿಮ್ಮ ಪರ್ಸನ್ ಅನ್ನೋದಕ್ಕೆ. ಓಕೆ, ಪೈಲ್ ನಂಬರ್ ಟೂ ಅವರ ಪರ್ಸನ್ಗಳು ಏನಾದ್ರೂ ಒಂದು ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟ ಪಡ್ತಾ ಇದ್ದಾರಾ ಸ್ಪಿರಿಟ್ಸ್? ಎಸ್ ಎಸ್ ಕೊಡ್ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಏನ್ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ hidden meanings between a line. ನೋಡಿ, ಬಿಟ್ವೀನ್ ಎ ಲೈನ್, ನನಗೊಂದು ಮಧ್ಯೆ ಒಂದು ಲೈನ್ ಇದೆ, ಅಂದ್ರೆ ಗ್ಯಾಪ್ ಅನ್ನೋದು ಇದೆ. So mask, hidden motivates and line. So mask ಹಾಕೊಂಡು ಇರ್ಬೇಕಾ, ಏನ್ ಹೇಳ್ಬೇಕು, ನನಗೆ ನಿಜ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಟ್ರಾಕ್ಟಿವ್ನೆಸ್ ಇದೆ, ಆದ್ರೆ ಪ್ರೀತಿಯನ್ನ ಹೇಳ್ಕೊಳ್ಳೋ ಮನಸ್ಥಿತಿ ಇಲ್ಲ, ಕಮಿಟ್ಮೆಂಟ್ ಅನ್ನ ಕೊಡೋ ಮನಸ್ಥಿತಿ ಇಲ್ಲ. ನಿಜವಾಗ್ಲೂ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಖಂಡಿತ ಆಗಿಯೋ ಸಾಧ್ಯ ಇಲ್ಲ. Because between a line ಒಂದು ಗ್ಯಾಪ್ ಇದೆ, ನಮ್ಮಿಬ್ಬರ ನಡುವೆ ಒಂದು ಗ್ಯಾಪ್ ಇದೆ. ಸೊ ಇದು ಒಂದು ರೀತಿಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ನಾನು ಕೂಡ ನಿಮಗೆ ಸುಳ್ಳು ಹೇಳ್ತಾ ಇರ್ತೀನಿ. Because ಈ ಈ ಒಂದು ಮೆಸೇಜನ್ನು ಕೊಟ್ಟಾಗ ನನಗನ್ಸುತ್ತೆ ನೀವು ಅವ್ರನ್ನ ಪದೇ ಪದೇ ಕೇಳ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನಿಜ ಹೇಳು ಪ್ರೀತಿಸ್ತಾ ಇದೆಯಾ, ನಿಜ ಹೇಳು ಪ್ರೀತಿಸ್ತಾ ಇದೆಯಾ ಅಂತ. ಅಂತಹ ಸಂದರ್ಭದಲ್ಲಿ ಅವರು ಹಿಡನ್ ಇನ್ಫಾರ್ಮೇಶನ್ಸ್ ಅನ್ನ, ಅಂದ್ರೆ ಏ ಸುಮ್ಮನೆ ಇರಮ್ಮ, ಏನ್ ಇಷ್ಟು ಸತಿ ಸುಮ್ಮನೆ ಇರಪ್ಪ, ಏನ್ ಇಷ್ಟು ಸತಿ ಕೇಳ್ತೀಯಾ ಅಂತ ಹೇಳಿ ಅದಕ್ಕೊಂದು ಸಬೂಬನ್ನು ಕೊಟ್ಟು ಮುಚ್ಚಾಕುವಂತಹದ್ದು, ಅಥವಾ ಅವ್ರು ಕೇಳುವಂತಹ ಪ್ರಶ್ನೆಗೂ ನೀವು ಮಾತಾಡುವಂತಹ ಮಾತಿಗೂ ತದ್ವಿರುದ್ಧವಾದಂತಹ ರೀತಿಯಲ್ಲಿ ಮುಂದೆ ಹೋಗುವಂಥದ್ದು, ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡದೆ ಮಾಸ್ಕ್ ಹಾಕಿ ಬೇರೊಂದು ಮ್ಯಾಟರ್ಸ್ಗೆ ಶಿಫ್ಟ್ ಆಗುವಂಥದ್ದು, ಈ ಥರ ಎಲ್ಲವನ್ನ ಕೂಡ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಹಾಗಿದ್ರೆ ಒಂದು ಮೆಸೇಜ್ ಅನ್ನ, ಡೈರೆಕ್ಟ್ ಮೆಸೇಜ್ ಅನ್ನ ನಿಮ್ಮ ಪರ್ಸನ್ ನಿಮಗೆ ಕೊಡೋದಾದ್ರೆ ಯಾವ ಒಂದು ಡೈರೆಕ್ಟ್ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಸ್ಪಿರಿಟ್ಸ್ ಪೈಲ್ ನಂಬರ್ ಟೂ ಅವರಿಗೆ? ಡೈರೆಕ್ಟ್ ಒನ್ ಮೆಸೇಜ್, ಡೈರೆಕ್ಟ್ ಆಗಿ ಒಂದು ಮೆಸೇಜ್ ಅನ್ನ ಕೊಡೋದಾದ್ರೆ ಸ್ಪಿರಿಟ್ಸ್ ಯಾವ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಸ್ಪಿರಿಟ್ಸ್? ಸೊ ನಿಮ್ಗೊಂದು ಡೈರೆಕ್ಟ್ ಆಗಿ ಒಂದು ಮೆಸೇಜ್ ಅನ್ನ ಕೊಡೋದಾದ್ರೆ, am I not important for you? ನಾನೇನ್ ನಿನಗೆ ಮುಖ್ಯ ಅಲ್ವಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಾರ್ಡಿನ ಒಂದು ಮೆಸೇಜ್ ಬೇಕು. ಯಾಕೆ ಅಂದ್ರೆ ಇವರು ಏನ್ ರೀತಿ ಕನ್ಫ್ಯೂಷನ್ ಅಲ್ಲಿ ಮಾತಾಡುವಾಗ ನೀವೇನು ಉತ್ತರವನ್ನ ಕೊಟ್ಟಿರಲ್ಲ. ಮೇ ಬಿ ಅವ್ರನ್ನ ಸುಮ್ಮನೆ ಅಪ್ಪ ನಾನು ಎಷ್ಟು ಸತಿ ಹೇಳಿದ್ರು ನೀನೇನು ಹೇಳ್ತಾ ಇಲ್ಲ, ಸೊ ಅವಾಯ್ಡ್ ಮಾಡು ಅಂತಾರೆ. ಇನ್ನೇನೋ ಹೇಳಿದಾಗ ನಾನೇನು ನೀನು ಮುಖ್ಯ ಅಲ್ಲ ಅಲ್ವಾ, ನಾನೇನು ನಿನಗೆ ಮುಖ್ಯ ಅಲ್ಲ ಅಲ್ವಾ ಅನ್ನುವಂತಹ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿರುವಂತಹ ಒಂದು direct message spirit. No one compares to you. ನಿನಗೆ ಯಾರನ್ನೂ ಕೂಡ ಕಂಪೇರ್ ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಮ ಪರ್ಸನ್ಗಳ ಕಡೆಯಿಂದ ನಿಮ್ಗೊಂದು ಡೈರೆಕ್ಟ್ ಮೆಸೇಜ್ ಸ್ಪಿರಿಟ್. ನಿಮ್ಗೊಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. Why you ignore me nowadays? ಯಾಕೆ ನೀನು ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ಇಗ್ನೋರ್ ಮಾಡ್ತಾ ಇದೀಯಾ? ನಾನೇನು ನಿನಗೆ ಮುಖ್ಯ ಅಲ್ವಾ? No one compares to you. ನಾನು ಯಾರಿಗೂ ನಿನ್ನನ್ನು ಕಂಪೇರ್ ಮಾಡಕ್ ಸಾಧ್ಯ ಇಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಮೇ ಬಿ ಬೇರೆಯವರಿಗೆ ಕಂಪೇರ್ ಮಾಡಿ ಮಾತಾಡಿರುವಂತಹ ಸಾಧ್ಯತೆಗಳು ನಿಮ್ಮ ಪರ್ಸನ್ಗಳಿದೆ. ಆವಾಗ ಅಂತಹ ಸಂದರ್ಭದಲ್ಲಿ ನಿಮ್ಗೆ ನಾನೇನು ಮುಖ್ಯ ಅಲ್ವಾ, ಕಂಪೇರ್ ಮಾಡಿ ಇಬ್ಬರಲ್ಲಿ ಒಬ್ರು ಮಾತಾಡಿರ್ತೀರ, ಆಗ ಅವರಿಗೆ ಅನ್ಸಿರುತ್ತೆ ನಾನೇನು ಮುಖ್ಯ ಅಲ್ವಾ ನಿನಗೆ ಅನ್ನುವಂತಹ ಮೆಸೇಜ್ ಅನ್ನು ನಿಮ್ಮ ಪರ್ಸನ್ ನಿಮಗೆ ಕೊಡ್ತಾ ಇದ್ದಾರೆ. Why you ignore me nowadays? ಯಾಕೆ ಇತ್ತೀಚಿನ ದಿನಗಳಲ್ಲಿ ಇಗ್ನೋರ್ ಅನ್ನ ಮಾಡ್ತಾ ಇದೆಯಾ ಅನ್ನುವಂತಹ ಮೆಸೇಜ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ನಿಜ ಹೇಳು, ನೀನು ನನ್ನ ಪ್ರೀತಿಸ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಸದ್ಯಕ್ಕಂತೂ ನಿಮ್ಮ ಪರ್ಸನ್ಗಳು ಉತ್ತರ ಕೊಟ್ಟಿಲ್ಲ. Because ಅವರೇ ಕನ್ಫ್ಯೂಸ್ ಆಗಿ ಇದ್ದಾಗ, ಇನ್ಸೆಕ್ಯೂರಿಟಿ ಫೀಲಿನಲ್ಲಿ ಇದ್ದಾಗ, ಮತ್ತೆ ಪೊಸೆಸಿವ್ನೆಸ್ಸಿನಲ್ಲಿ ಇದ್ದಾಗ ಯಾವುದೇ ರೀತಿಯ ಡಿಸಿಷನ್ಸ್ ಅನ್ನ ಸದ್ಯಕ್ಕೆ ನಾನು ತಗೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ನಾನು ಯಾವುದೇ ರೀತಿಯ ಡಿಸಿಷನ್ಸ್ ಅನ್ನ ಪ್ರೀತಿಯ ವಿಚಾರವಾಗಿ ಹೇಳೋಕೆ ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.